ಹಲ್ಲು ಹುಳುಕು, ಹಲ್ಲು ನೋವಿನ ಸಮಸ್ಯೆಗೆ ಮನೆಯಲ್ಲೇ ಪರಿಹಾರ. ಈ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ವೈದ್ಯಕೀಯ ವ್ಯವಸ್ಥೆ ಇದ್ದಾಗಲೂ ಕೂಡ ಸಂಪೂರ್ಣವಾಗಿ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹಲ್ಲಿನ ಸಮಸ್ಯೆ, ಹಲ್ಲು ಹುಳುಕು, ಹಲ್ಲು ನೋವು ಬರ್ತಾ ಇದೆ. Junk food, fast food, ice cream ಹಲ್ಲಿನ ಸೆನ್ಸಿಟಿವಿಟಿಯನ್ನು ಹಾಳು ಮಾಡುತ್ತೆ, ಹಲ್ಲಿನ ನರಮಂಡಲವನ್ನು ಹಾಳು ಮಾಡುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಹಲ್ಲು ಹುಳುಕು, ಹಲ್ಲು ನೋವಿನ ಸಮಸ್ಯೆಗೆ ಮನೆಯಲ್ಲೇ ಪರಿಹಾರ ಈ ಕುರಿತಾಗಿರುವ ಮಾಹಿತಿಗಳನ್ನು ನೋಡೋಣ. ಈ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಡೆಂಟಲ್ ಡಾಕ್ಟರ್ಗಳು ಹೆಚ್ಚಿಗೆ ಆಗ್ತಾ ಇದ್ದಾರೆ ಅಂದರೆ ಹಲ್ಲಿನ ಸಮಸ್ಯೆಗಳು ಹೆಚ್ಚಿಗೆ ಆಗ್ತಾ ಇದ್ದಾವೆ ಅಂತ ಅರ್ಥ. ಹಾಗೆ ಹಲ್ಲಿನ ಸಮಸ್ಯೆಗಳಿಗೆ ಇಷ್ಟೆಲ್ಲ ನಾವು ವೈದ್ಯಕೀಯ ವ್ಯವಸ್ಥೆ ಇದ್ದಾಗಲೂ ಕೂಡ ಸಂಪೂರ್ಣವಾಗಿ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಹಾಗಿದ್ರೆ ಕಾರಣ ಏನು? ನಾವು ಮಾಡುವ ತಪ್ಪುಗಳೇ ನಮ್ಮ ಸಮಸ್ಯೆಗಳಿಗೆ ಮೂಲ ಕಾರಣ ಆಗ್ತವೆ. ಈ ಹಲ್ಲಿನ ಸಮಸ್ಯೆಗಳು ಇಷ್ಟೆಲ್ಲ ಬರ್ಲಿಕ್ಕೆ ಕಾರಣ ಏನು? ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಹಲ್ಲಿನ ಸಮಸ್ಯೆ, ಹಲ್ಲು ಹುಳುಕು, ಹಲ್ಲು ನೋವು ಬರ್ತಾ ಇದೆ. ಕಾರಣ ಇಷ್ಟೇ, ನಾವು ತಿನ್ನುವ ಆಹಾರ. ಚಿಕ್ಕ ಮಕ್ಕಳೇನು ತಿಂತಾರೆ? ಬ್ರೆಡ್ಡು, ಬಿಸ್ಕೆಟ್ಟು, ಚಾಕ್ಲೇಟು. ಈ ಚಿಕ್ಕ ಮಕ್ಕಳು ಅಷ್ಟಲ್ಲ, ದೊಡ್ಡವರು ತಿಂತಾರೆ. Junk food, fast food, ice cream, ಈ ಸಾಫ್ಟ್ ಡ್ರಿಂಕ್ಸ್ ಅಂತ ಹೇಳ್ತಾರೆ. ಸಾಫ್ಟ್ ಡ್ರಿಂಕ್ಸ್ ಅಲ್ಲ ಅವು, the worst drinks ಅವು, ವರ್ಸ್ಟ್ ಡ್ರಿಂಕ್ಸ್ ಅವು. ಯಾಕಂದ್ರೆ ಅದರಲ್ಲಿ ಪ್ರಿಸರ್ವೇಟಿವ್, ಕೆಮಿಕಲ್ಲು, ಆಸಿಡ್ ಇರ್ತದೆ, ಆಸಿಡ್ಡು. ಅದನ್ನು ಕುಡಿದು ನೋಡಿ ಹೊಟ್ಟೆ ಎಲ್ಲ ಬಗ ಬಗ ಉರಿ ಹತ್ಕೊಳ್ಳುತ್ತೆ. ಅದನ್ನ ನಮ್ಮ ಫೇವ್ರೇಟ್ ಆ್ಯಕ್ಟರ್ಗಳು, ನಮ್ಮ ಫೇವ್ರೇಟ್ ಕ್ರಿಕೆಟ್ ಪ್ಲೇಯರ್ಗಳು ಯಾರೋ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅಂತೇಳಿ ಅವರ ಅಭಿಮಾನದ ಮೇರೆಗೆ ನಾವು ಅದನ್ನು ಕುಡಿತೇವೆ. ಆದರೆ ಅವರು ದುಡ್ಡಿಗಾಗಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾರೆ ಹೊರತು ನಮ್ಮ ಕಾಳಜಿಯಿಂದ ಕೊಟ್ಟಿರೋದಿಲ್ಲ. ಅದನ್ನು ಕುಡಿದ್ರೆ ಶಕ್ತಿ ಬರುತ್ತೆ, ಇದನ್ನು ಕುಡಿದ್ರೆ ಶಕ್ತಿ ಬರುತ್ತೆ ಅಂತ ಹೇಳ್ತಾರಲ್ಲ, ಎಲ್ಲ ಸುಳ್ಳು. ನಾವು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ಅವರು ಮೋಸ ಮಾಡ್ತಾ ಇದಾರೆ ಅಂತ ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು. ಅದಕ್ಕೆ ಏನು ಕುಡಿದ್ರೆ ಶಕ್ತಿ ಬರುತ್ತೆ? ಎಳ್ನೀರು ಕುಡಿದ್ರೆ ಶಕ್ತಿ ಬರುತ್ತೆ. ಆಮೇಲೆ ಕಬ್ಬಿನ ಜ್ಯೂಸ್ ಕುಡಿದ್ರೆ ಶಕ್ತಿ ಬರುತ್ತೆ. ಹಣ್ಣಿನ ಜ್ಯೂಸು ಫ್ರೆಶ್ ಆಗಿ ಮಾಡ್ಕೊಂಡು ಕುಡಿದ್ರೆ ಶಕ್ತಿ ಬರುತ್ತೆ. ಅದನ್ನ ಯಾರಾದರೂ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದಾರಾ? ಯಾರು ಕೊಡ್ತಾರೆ ನೋಡಿ.
ಹಣ್ಣಿನ ಜ್ಯೂಸ್ ಕುಡೀರಿ ಅಂತ ಯಾರಾದರೂ ಹೇಳ್ತಾರ? ಮಜ್ಜಿಗೆ ಕುಡೀರಿ, ಎಳ್ನೀರು ಕುಡೀರಿ, ಅವ್ರು ಅದನ್ನೇ ಕುಡಿತಾ ಇರ್ತಾರೆ, ಅದನ್ನೇ ತಿಂತಿರ್ತಾರೆ. ಆದ್ರೆ ನಮಗೆ ಹೇಳೋದೇನು, ಹಿಂಗೆ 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 ಕ್ಯಾಪ್ ಹಿಂಗೆ ಹೊಡಿತಾರೆ, ಇದನ್ನು ಕುಡೀರಿ ಅಂತ ಹೇಳ್ತಾರೆ. ಆದ್ರೆ ಹೆಸರು ಹೇಳಬಾರ್ದು ನಾವು. ಹೆಸರು ಹೇಳಿದ್ರೆ ಏನಾಗ್ತದೆ, ಆ ಕಂಪ್ನಿಯವರು ನಮ್ಮ ಮೇಲೆ ಕೆಂಡ ಕಾರ್ತಾರೆ. ಅದು ನಿಮಗೆ ಬಿಟ್ಟಿದ್ದು. ಯಾವುದನ್ನು ಸಾಫ್ಟ್ ಡ್ರಿಂಕ್ಸ್ ಕುಡಿತಾರೆ, ಯಾವುದು ಪ್ಯಾಕ್ ಆಗಿ ಬರ್ತದೆ, ಬಾಟ್ಲ್ಗಳಲ್ಲಿ ಯಾವುದು ಪ್ಯಾಕ್ ಆಗಿ ಬರ್ತದೆ, ಅದನ್ನ ಯಾವುದು ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ, ಯಾವಾಗೋ ರೆಡಿಯಾಗಿರ್ತಕ್ಕಂಥ ಡ್ರಿಂಕ್ಸ್ ಏನು ನೀವು ಕುಡಿತಿರಲ್ಲ, ಅದರಲ್ಲಿ ಇಷ್ಟೆಲ್ಲ ಕಾರ್ಪೋಟಕ ವಿಷಯಗಳಿದ್ದಾವೆ. ನೀವು ಬೇಕಾದ್ರೆ ಲ್ಯಾಬ್ ಟೆಸ್ಟ್ ಮಾಡಿಸ್ಕೋಬೋದು. ಎಷ್ಟು ಅಸಿಡ್ ಇದೆ, ಎಷ್ಟು ಸಕ್ಕರೆ ಇದೆ, ಎಷ್ಟು ಪ್ರಿಸರ್ವೇಟಿವ್ ಇದ್ದಾವೆ, ಎಷ್ಟು ಆ್ಯಡೆಡ್ ಕೆಮಿಕಲ್ ಇದೆ, ಎಷ್ಟು ಕಲರ್ ಇದೆ ಅದರಲ್ಲಿ, ಅದೆಲ್ಲ ಹಾಳು ಮಾಡ್ತದೆ. ಅದು ನಮ್ಮ ಡೈಜೆಸ್ಟಿವ್ ಸಿಸ್ಟಮನ್ನು ಹಾಳು ಮಾಡುತ್ತೆ, ಹಲ್ಲುಗಳನ್ನು ಕೂಡ ಹಾಳು ಮಾಡುತ್ತೆ, ಹಲ್ಲಿನ ಸೆನ್ಸಿಟಿವಿಟಿಯನ್ನು ಹಾಳು ಮಾಡುತ್ತೆ, ಹಲ್ಲಿನ ನರಮಂಡಲವನ್ನು ಹಾಳು ಮಾಡುತ್ತೆ, ಹಲ್ಲಿನ ಒಳಗಿರ್ತಕ್ಕಂಥ ಶಕ್ತಿಯನ್ನು ಇದು ಕಡಿಮೆ ಮಾಡುತ್ತೆ. ಹಾಗೆ ಇದೊಂದು ಕಾರಣ. ಕ್ಯಾಲ್ಸಿಯಂ ಕೊರತೆ ಉಂಟಾಗಲಿಕ್ಕೆ ಇವೆಲ್ಲ ಫಾಸ್ಟ್ ಫುಡ್, ಜಂಕ್ ಫುಡ್ಗಳೇ ಕಾರಣ. ಕ್ಯಾಲ್ಸಿಯಂ ಕೊರತೆಯಿಂದನೂ ಕೂಡ ನಮ್ಮಲ್ಲಿ ಹಲ್ಲಿನ ಸಮಸ್ಯೆ ಬರ್ತದೆ. ಹೀಗೆ ನಾವು ತಿನ್ನುವ ಒಂದು ಕೆಟ್ಟ ಆಹಾರಗಳ ಕಾರಣದಿಂದಾಗಿ, ಆ ಒಂದು ಕ್ಯಾಲ್ಸಿಯಂ ಕೊರತೆಯ ಕಾರಣದಿಂದಾಗಿ, ಮತ್ತು ಕೆಲವು ಜನ ಸರಿಯಾಗಿ ಹಲ್ಲುಜ್ಜೋದಿಲ್ಲ, ಆ ಒಂದು ಕಾರಣದಿಂದಾಗಿ ಬ್ರಷ್ ಹಚ್ಚಿ ಉಜ್ತಾ ಇರ್ತಾರೆ. ಯಾವತ್ತೂ ಬ್ರಷ್ ಹಚ್ಚಿ ಹಲ್ಲು ಉಜ್ಜಬಾರ್ದು, ಕೈಯಿಂದ ಉಜ್ಜಬೇಕು. ಅಂದಾಗ ಒಸಡುಗಳಿಗೆ ಮಸಾಜ್ ಆಗ್ತದೆ. ಡೆಂಟಲ್ ಡಾಕ್ಟರ್ ಹತ್ರ ಹೋಗಿರ್ತಿರಲ್ಲ ನೀವು, ಏನಾದ್ರು ಹಲ್ಲಿಗೆ ಏನಾದರೂ ನೀವು ಟ್ರೀಟ್ಮೆಂಟ್ ಮಾಡಿಸಿದಾಗ ಒಸಡುಗಳಿಗೆ ಮಸಾಜ್ ಮಾಡಿ ಕೈಯಿಂದ ಅಂತ ಹೇಳ್ತಾರೆ, ಬ್ರಷಿಂದ ಮಸಾಜ್ ಮಾಡು ಅಂತ ಹೇಳೋದಿಲ್ಲ ಅವರು. ಅರ್ಥ ಆಯ್ತಾ? ಹಾಗೆ ಚೆನ್ನಾಗಿ ಉಜ್ಜಬೇಕು. ನೀವು ಬ್ರಷೇ ಬೇಕು ಅಂತ ಹೇಳಿದ್ರೆ ನ್ಯಾಚುರಲ್ ಬ್ರಷ್ ಮಾಡ್ಕೋಬೋದು. ಏನು, ಬೇವಿನ ಕಡ್ಡಿಯನ್ನು ಹಿಂಗೆ ಅಗದಾಗದು ಅದು ಬ್ರಷ್ ಥರ ಆಗುತ್ತೆ, ಅದರಿಂದ ಉಜ್ಬೋದು. ಜಾಲಿ ಮರದ ಕಡ್ಡಿಯನ್ನು ಹಲ್ಲಿಂದ ಅಗದಾಗದು ಅದನ್ನು ಬ್ರಷ್ ಥರ ಉಜ್ಬೋದು. ಇದರಿಂದ ಸಮಸ್ಯೆಗಳು ಬರೋದಿಲ್ಲ. ಪ್ರಿವೆನ್ಷನ್ ಇದೆಲ್ಲ ಹೇಳ್ತಾ ಇರೋದು. ಒಂದು ಹಲ್ಲು ಪುಡಿಯನ್ನು ಕೂಡ ನೀವು ತಯಾರಿಸ್ಕೊಳ್ಬೋದು ಮನೇಲೆ. ಒಂದು 10 ಗ್ರಾಮ್ ಪಟ್ಟಕ, ಒಂದು ಅರ್ಧ ಕೆ ಜಿಯಷ್ಟು ನಾಟಿ ಹಸುವಿನ ಬೆರಣೆಯ ಬೂದಿ, ಸುಟ್ಟು ಮಾಡಿರ್ತಕ್ಕಂಥ ಬೂದಿ, ಒಂದು ಅರ್ಧ ಕೆ ಜಿಯಷ್ಟು ಸೈಂಧವ ಲವಣ, ಒಂದು ಎಷ್ಟು ಅಂತ ಹೇಳಿದ್ರೆ ಒಂದು ಅರ್ಧ ಕೆ ಜಿಯಷ್ಟು ಈ ಜಾಲಿ ಮರದ ಏನು ಇದಿರ್ತದಲ್ಲ, ಏನು ಇದು ತೊಗಟೆ ಇರ್ತದಲ್ಲ, ಜಾಲಿ ಮರದ ತೊಗಟೆ, ಆ ತೊಗಟೆಯನ್ನು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಬೇಕು. ಒಂದು ಅರ್ಧ ಕೆ ಜಿಯಷ್ಟು ಬೇವಿನ ಮರದ ತೊಗಟೆ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಬೇಕು. ಇವೆಲ್ಲ ಪುಡಿಗಳನ್ನು ಸೇರಿಸಿ ಅದರಿಂದ ನೀವು ಹಲ್ಲುಜ್ಜಿದ್ರೆ ಜಗತ್ತಿನ ನಂಬರ್ 1 ಟೂತ್ ಪೌಡರ್ ಮನೆಯಲ್ಲೇ ಮಾಡ್ಬೋದು ನೀವು. ಇದರಿಂದ ನಿಮ್ಮ ಹಲ್ಲು ಹುಳುಕಾಗೋದಿಲ್ಲ, ಹಲ್ಲು ನೋವು ಬರೋದಿಲ್ಲ. ಬಂದರೂ ಕೂಡ ಅದು ಪ್ರಾರಂಭಿಕ ಹಂತದಲ್ಲಿದ್ದರೆ ಇದರಲ್ಲಿ ಗುಣ ಆಗ್ತದೆ.
ಇದೊಂದು. ಈ ಥರ ಇನ್ನೂ ಹಲವಾರು ಕೆಲವೊಂದಿಷ್ಟು ಮೂಲಿಕೆಗಳನ್ನು ಹಾಕಿ ನಾವು ದಂತಶಕ್ತಿ ಅಂಥೇಳಿ ಒಂದು ಪೌಡ್ರನ್ನು ಮಾಡಿದ್ದೇವೆ. ಆ ಪೌಡ್ರ್ ಹೇಗೆ ಅಂದರೆ, ರಕ್ತಸ್ರಾವ ಆಗ್ತಾಯಿದ್ರೆ ಹಲ್ಲಲ್ಲಿ, ಹಲ್ಲು ನೋವು ಬಂದರೆ ಅದು ಸಡನ್ನಾಗಿ ಭಾಳ ವೇಗವಾಗಿ ಕಡಿಮೆ ಮಾಡ್ತಕ್ಕಂಥ ಪೌಡ್ರು. ಒಂದು 2-3 ದಿವಸದಲ್ಲೇ ಅಂಥ ಸಮಸ್ಯೆಗಳಿಗೆ ನಮಗೆ ರಿಲೀಫ್ ಸಿಗ್ತದೆ. ಅಂಥ ಒಳ್ಳೆಯ ಅದ್ಭುತವಾಗಿರ್ತಕ್ಕಂಥ ಪೌಡ್ರು. ಒಸಡಿನಲ್ಲಿ ರಕ್ತಸ್ರಾವ ಆಗೋದು, ಒಸಡು ವೀಕ್ ಆಗೋದು, ಹಲ್ಲು ನೋವು ಬರೋದು ಅದರಲ್ಲಿ ಪೂರ್ತಿಯಾಗಿ ಬೇಗ ಕಮ್ಮಿ ಆಗುತ್ತೆ. ತುಂಬ ಒಳಗಡೆ ಇನ್ಫೆಕ್ಷನ್ ಆಗಿ ಎಲ್ಲ ಒಳಗಡೆ ಎಲ್ಲ ಹುಳ ಮೇದಿತ್ತಂದರೆ ಅದಕ್ಕೆ ನೀವು ಸರ್ಜರಿ ಡೆಂಟಿಸ್ಟ್ ಹತ್ರ ಹೋಗಿ ಅದನ್ನು ನೀವು ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಪ್ರಾರಂಭಿಕ ಹಂತದಲ್ಲಿ ಏನಾದ್ರು ಇದ್ದರೆ ಇದರಲ್ಲಿ ಒಳ್ಳೆಯದಾಗುತ್ತೆ. ಇದರಲ್ಲಿ ಹಲ್ಲಿನ ಒಂದು ಒಳಗಡೆ ಹುಳಗಿಳ ಇದ್ದರೂ ಕೂಡ ಅವು ಕೂಡ ಆಚೆ ಬರ್ತವೆ ಈ ಟೂತ್ ಪೌಡ್ರಲ್ಲಿ. ತುಂಬ ಒಳಗೆ ಹೋಗಿತ್ತು ಅಂತ ಹೇಳಿದ ಸಮಸ್ಯೆ, ಅದಕ್ಕೆ ನೀವು ಏನು ಮಾಡಬೇಕು, ಒಂದು ದಂತ ವೈದ್ಯರ ಹತ್ರ ಕೆಲವೊಂದಿಷ್ಟು ಚಿಕಿತ್ಸೆಗಳನ್ನ ತೆಗೆದುಕೊಳ್ಬೇಕು. ಆದರೆ ಅಷ್ಟರ ಮಟ್ಟಿಗೆ ಹೋಗ್ಲಿಕ್ಕೆ ಬಿಡದೆ ನಮ್ಮ ಹಲ್ಲುಗಳನ್ನು ಸಂರಕ್ಷಣೆ ಮಾಡ್ಕೊಳ್ಳೋದೇ ನಮ್ಮ ಬುದ್ಧಿವಂತಿಕೆಯ ಲಕ್ಷಣ ಅಂತ ನಾವು ತಿಳ್ಕೊಬೇಕು. ಬುದ್ಧಿವಂತರ ಲಕ್ಷಣ ಅದನ್ನ ನಾವು ಮೊದಲೇ ಎಚ್ಚೆತ್ಕೊಳ್ಬೇಕು. ಇನ್ನು ಇದಾದ್ಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಬೆಳ್ಳುಳ್ಳಿ ಬರುತ್ತೆ, ಕಾಶ್ಮೀರಿ ಬೆಳ್ಳುಳ್ಳಿ. ಆ ಬೆಳ್ಳುಳ್ಳಿಯನ್ನು ಜಜ್ಜಿ ಆಮೇಲೆ ಏನು ಮಾಡಬೇಕು, ಅದನ್ನು ಉಪ್ಪಿನಲ್ಲಿ ಸೈಂಧವ ಲವಣದಲ್ಲಿ ಆ ಪೇಸ್ಟನ್ನು ಉಪ್ಪಿನಲ್ಲಿ ಬೆರೆಸ್ಕೊಂಡು ಆ ಪೇಸ್ಟನ್ನು ಏನು ಮಾಡಬೇಕು, ಉಪ್ಪು ಮತ್ತು ಸೈಂಧವ ಲವಣ ಸಮ ಪ್ರಮಾಣದಲ್ಲಿ ಮಿಶ್ರಣ ಮಾಡಿ ಒಂಥರ ಉಂಡೆ ಥರ ಮಾಡಿ ಎಲ್ಲಿ ನೋವಿರ್ತದೆ ಹಲ್ಲಲ್ಲಿ ಆ ಭಾಗಕ್ಕೆ ಅದನ್ನು ಈ ರೀತಿ ಇಟ್ಕೊಳ್ಬೇಕು. ಅಲ್ಲಿ ಇಟ್ಕೊಂಡು ಒಂದು 10 ನಿಮಿಷ ಹಂಗೆ ಇಟ್ಕೊಂಡು ಅದನ್ನು ಉಗಿಬೇಕು. ಇಲ್ಲ ಜಾಸ್ತಿ ಇಟ್ಕೊಂಡ್ರೆ ಏನಾಗುತ್ತೆ, ಅಲ್ಲಿ ಬರ್ನಿಂಗ್ ಆಗುತ್ತೆ. ಈ ರೀತಿ ಮಾಡಿದಾಗ ತಕ್ಷಣಕ್ಕೆ ಹಲ್ಲು ನೋವು ಕಡಿಮೆ ಆಗುತ್ತೆ. ಹುಳಗಳ ಇದ್ದರೂ ಕೂಡ ಅಲ್ಲೇ ಸ್ವಲ್ಪ ಮೇಲ್ಗಡೆನೆ ಇದ್ದರೆ, ತುಂಬ ಡೀಪ್ ಆಗಿದ್ರಲ್ಲ, ಮೇಲ್ಗಡೆನೆ ಅಲ್ಲೇ ಸ್ವಲ್ಪ ಪ್ರಾರಂಭಿಕ ಹಂತದಲ್ಲಿ ಏನಾರು ಇದ್ದರೆ ಆ ಹುಳಗಳು ಕೂಡ ಆಚೆ ಬರ್ತವೆ ಇದರಿಂದ. ಹೀಗೆ ಇನ್ನು ಮತ್ತೊಂದು ಏನು ಅಂತ ಹೇಳಿದ್ರೆ, ಮತ್ತೊಂದು Mane Maddu ಈ ಹಲ್ಲಿನ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ ಲವಂಗದ ಎಣ್ಣೆ ಅಂತ ಬರುತ್ತೆ. ಲವಂಗದ ಎಣ್ಣೆ ಪ್ಯೂರ್ ಆಗಿರ್ಬೇಕು ಲವಂಗದ ಎಣ್ಣೆ. ಆ ಲವಂಗದ ಎಣ್ಣೆಯನ್ನು ಆ ಒಸಡುಗಳಿಗೆ ಎಲ್ಲಿ ನೋವ್ತಾ ಇರ್ತದೆ ಹಲ್ಲು ಅಲ್ಲಿ ಹಚ್ಚೋದ್ರಿಂದ ಒಂದು 5ರಿಂದ 10 ನಿಮಿಷದ ಒಳಗಡೆನೆ ಹಲ್ಲು ನೋವಿನ ಸಮಸ್ಯೆ, ಅಲ್ಲಿ ಸ್ನಾಯುಗಳ ಒಂದು ನರಗಳ ಒಂದು ಸೆಳೆತ ಸಮಸ್ಯೆಗಳು ಬಹಳ ವೇಗವಾಗಿ ಕಮ್ಮಿ ಆಗ್ತವೆ. ಲವಂಗದ ಎಣ್ಣೆ ಮೂರನೇ Mane Maddu. ಇನ್ನು ನಾಲ್ಕನೇ Mane Maddu ಏನು ಅಂತ ಹೇಳಿದ್ರೆ, ಒಂದಿಷ್ಟು ಬೆಳ್ಳುಳ್ಳಿ ಪೇಸ್ಟು, ಅದರಲ್ಲಿ ಒಂದು ಚಿಟಿಕೆ ಪಚ್ಚ ಕರ್ಪೂರ ಅದರಲ್ಲಿ ಒಂದು ಚಿಟಿಕೆ ಮಾತ್ರ ಹಾಕಿ, ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಲವಂಗದ ಎಣ್ಣೆಯನ್ನು ಹಾಕಿ, ಒಂದೆರಡು ಚಿಟಿಕೆ ಸೈಂಧವ ಲವಣವನ್ನು ಹಾಕಿ, ಇವೆಷ್ಟೆಲ್ಲವನ್ನು ಮಿಶ್ರಣ ಮಾಡಿ ಆ ಪೇಸ್ಟನ್ನು ಎಲ್ಲಿ ನೋವಿರುತ್ತಲ್ಲ ಅದಕ್ಕೆ ಹಚ್ಚಿ ಸ್ವಲ್ಪ ಮಸಾಜ್ ಮಾಡಿ ಒಂದು ಅರ್ಧ ಗಂಟೆಯ ನಂತರ ಬಾಯಿ ನೀರು ಮುಕ್ಕಳಿಸಿದರೆ ಉಗುರು ಬೆಚ್ಚನೆ ನೀರಿಂದ ಹಲ್ಲು ನೋವಿನ ಸಮಸ್ಯೆಗೆ, ಆ ಹಲ್ಲು ಹುಳುಕಿನ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಬೋದು.
ಒಟ್ಟಿನಲ್ಲಿ ಇಂತಹ ಸಮಸ್ಯೆಗಳೇ ಬರದಂತಿರ್ಬೇಕು ಅಂತ ಹೇಳಿದ್ರೆ ನಾ ಹೇಳಿರ್ತಕ್ಕಂಥ ಟೂತ್ ಪೌಡ್ರನ್ನ, ಆ ಬ್ರಷನ್ನು ನೀವು ಮನೇಲೇ ತಯಾರಿಸ್ಕೊಳ್ಬೋದು. ಜಾಲಿ ಮರದ ಕಡ್ಡಿಯಿಂದ, ಜಾಲಿ ಮರದ ಒಂದು ಕಡ್ಡಿಯಿಂದ ಬ್ರಷ್ ತಯಾರಿಸ್ಕೊಳ್ಬೋದು, ಬೇವಿನ ಮರದ ಕಡ್ಡಿಯಿಂದ ಬ್ರಷ್ ತಯಾರಿಸ್ಕೊಳ್ಬೋದು, ಮನೆಯಲ್ಲೇ ಟೂತ್ ಪೌಡ್ರನ್ನು ಮಾಡ್ಕೊಳ್ಬೋದು. ಇದಿಷ್ಟೆಲ್ಲ ಮಾಡಿ ನಿಮ್ಮ ಹಲ್ಲಿನ ಆರೋಗ್ಯವನ್ನು ಕಾಪಾಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ತಮಗೆ ಈ ಒಂದು ನಮ್ಮ ಆಶ್ರಮದಲ್ಲಿ ತಯಾರಿಸಿರ್ತಕ್ಕಂಥ ಪೌಡ್ರ್ ಏನಾದರೂ ಬೇಕಂತ ಇದ್ದರೆ ತಾವು ಆಶ್ರಮಕ್ಕೆ ಸಂಪರ್ಕ ಮಾಡಿ ಆ ಪೌಡ್ರನ್ನ ತರಿಸ್ಕೊಂಡು ಉಪಯೋಗ ಮಾಡ್ಬೋದು. ಆತ್ಮೀಯರೇ, ಈ ಮಾಹಿತಿಯನ್ನು ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ತಾವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಎಪಿಸೋಡ್ಗಳು ಫೇಸ್ಬುಕ್ಕಲ್ಲೂ ಕೂಡ ನಿಮಗೆ ಸಿಗ್ತವೆ. Ayurveda tips in Kannada ಅಂತ ಫೇಸ್ಬುಕ್ ಪೇಜ್ ಇದೆ, ಅಲ್ಲೂ ಕೂಡ ತಾವು ನಮ್ಮನ್ನು ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಆರೋಗ್ಯದ ಸಮಸ್ಯೆಗಳನ್ನು ಯೋಗ ಆಯುರ್ವೇದದ ಮೂಲಕ ನಾವು ಗುಣಪಡಿಸ್ಕೊಳ್ಬೋದು. ಪ್ರಾಮಾಣಿಕವಾಗಿರ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಬೇಕಷ್ಟೇ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.